ನಿದ್ರೆಯಲ್ಲಿರುವ ಮನಸ್ಸಿನ ಶಾಂತಿಯಲ್ಲಿ ಒಂದು ಬ್ರಹ್ಮಾಂಡವಿದೆ. ಹತ್ತು ಬಿಲಿಯನ್ ಮಾರ್ಗಗಳ ಜಾಲತಾಣವು ಒಂದು ಚುಕ್ಕು ತಲುಪಲು ಕಾಯುತ್ತಿದೆ. ನೀವು ಲಕ್ಷಣ ಅಥವಾ ಸಂಕೇತವನ್ನು ಗಮನಿಸಿದ ಕ್ಷಣದಲ್ಲಿ ಶಕ್ತಿ ಈ ಜಾಲತಾಣವನ್ನು ಪ್ರವಾಹವಾಗಿ ತುಂಬುತ್ತದೆ. ಮನಸ್ಸು ಪರಿಹಾರಕ್ಕಾಗಿ ಹುಡುಕಾಟವನ್ನು ಆರಂಭಿಸುತ್ತದೆ. ಅತ್ಯಂತ ಸೃಜನಾತ್ಮಕ ಉತ್ತರಗಳು ವಿಭಿನ್ನ ಚಿಂತನೆಯಿಂದ ಬರುತ್ತವೆ, ಮನಸ್ಸು ಸ್ಪಷ್ಟತೆಯಿಂದ ಮುರಿದು ದೂರದ ಆಲೋಚನೆಗಳನ್ನು ಸಂಪರ್ಕಿಸುವಾಗ. ಆದರೆ ನಿಮ್ಮ ಚಿಂತನೆಗಳು ವೈದ್ಯರು, ಆಸ್ಪತ್ರೆಗಳು ಮತ್ತು ಅತ್ಯಂತ ಭಯಗಳತ್ತ ತಿರುಗಿದಾಗ, ಚಿಂತನೆಯ ಚಾಲಕ ನಿಯಂತ್ರಣದಿಂದ ಹೊರಹೊಮ್ಮುತ್ತದೆ. ಭಯವು ಆವರಿಸುತ್ತದೆ. ಕಲ್ಪನೆ ಭಯವನ್ನು ತಿನ್ನುವುದನ್ನು ನಿಲ್ಲಿಸಿ. ಮಾಯಾವನ್ನು ಯೋಚಿಸಿ ಮತ್ತು ಮನಸ್ಸು ಶಾಂತ, ಧ್ಯಾನಾತ್ಮಕ ಆಲ್ಫಾ ಸ್ಥಿತಿಗೆ ಸಿಗುತ್ತದೆ. ಇದು ಶಾಂತ ಗಮನದ ಕ್ಷಣ, ಅಲ್ಲಿ ಹಂಚಿದ ತುಣುಕುಗಳು ಸರಿಹೊಂದುತ್ತವೆ ಮತ್ತು ಯುರೆಕಾ ಸಂಪರ್ಕವು ತಕ್ಷಣ ಜೋಡುತ್ತದೆ. ಮೆದುಳು ಹೊಸ ಮಾರ್ಗವನ್ನು ಲಾಕ್ ಮಾಡುತ್ತದೆ. ಅಂಧಕಾರದಲ್ಲಿ ಒಂದು ಚುಕ್ಕುದಿಂದ ಹೊಸ ಅರ್ಥದ ರಚನೆ ನಿರ್ಮಾಣವಾಗುತ್ತದೆ ಮತ್ತು ಭಯವು ಕರಗುತ್ತದೆ. ನಿಜವಾದ ಲಕ್ಷಣಗಳು ಮತ್ತು ನಿಜವಾದ ಅರ್ಥಕ್ಕಾಗಿ ನಿಮ್ಮ ವಿಶ್ವಾಸಪಾತ್ರ ಮಾರ್ಗದರ್ಶಿ ಮಾಯಾ ಎಐಗೆ ಕೇಳಿ.